ಸಂಪುಟ ಸಚಿವರ ಬಾಯಲ್ಲಿ ಭಿಕ್ಷೆ ಬೇಡುವ ಮಾತು. ಭಿಕ್ಷೆ ಬೇಡಿ ಆದರೂ ದುಡ್ಡು ತರ್ತೀನಿ ಎಂದಿದ್ದಾರೆ ಸಚಿವ. ಸಂಪುಟ ಸಚಿವರೊಬ್ಬರ ಬಾಯಲ್ಲಿ ಭಿಕ್ಷೆ ಬೇಡುವ ಮಾತು ಬಂತಲ್ಲ, ಇದು ತುಂಬಾನೇ ಆಶ್ಚರ್ಯ. ಭಿಕ್ಷೆ ಬೇಡಿ ದುಡ್ಡು ತರ್ತೀನಿ ಅಂತ ಹೇಳಿದ್ದಾರೆ ಅಬಕಾರಿ ಸಚಿವ ಆರ್.ಬಿ.ತಿಮ್ಮಾಪುರ. ಮುಧೋಳ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಆಡಿರುವಂತಹ ಮಾತಿದು. ತಮಗೆ ನೆಲೆ ಕಲ್ಪಿಸುವಂತೆ ಸಂತ್ರಸ್ತ ಮಹಿಳೆಯರು ಸಚಿವರ ಮುಂದೆ ಕಣ್ಣೀರನ್ನ ಹಾಕ್ತಾರೆ, ತಮ್ಮ ಅಳಲನ್ನ ತೋಡ್ಕೊಳ್ತಾರೆ. ಮಹಿಳೆಯರ ಕಣ್ಣೀರನ್ನ ನೋಡಿ ಸಚಿವರಿಬ್ಬರ ಮಾತುಕತೆ ನಡೆಯುತ್ತೆ. ಸ್ವಲ್ಪ ದುಡ್ಡಿನ ಸಮಸ್ಯೆ ಇದೆ, ನೀವು ಸ್ವಲ್ಪ ಹೆಚ್ಚಿಗೆ ಕೊಡಿ, ದುಡ್ಡು ಕಡಿಮೆ ಆದ್ರೆ ಭಿಕ್ಷೆ ಬೇಡಿ ಆದ್ರೂ ತರ್ತೀನಿ ಅಂತ ಹೇಳಿದ್ದಾರೆ. ಯಾರ ಬಳಿ? ಕೃಷ್ಣ ಬೈರೇಗೌಡರ ಬಳಿ. ಆರ್.ಬಿ.ತಿಮ್ಮಾಪುರ ಆಡಿರುವಂತಹ ಮಾತಿದು.
ಏನ್ರ ಕಡಿಮೆ ಬಿದ್ರೆ ನಾವೆಲ್ಲಾರು ಭಿಕ್ಷೆ ಬೇಡಾದ್ರೂ
ಸಾಹೇಬ್ರ, ನಿಮಗ್ ನಾವ್ ಮಾತಿನ ತಕ್ಕಂಗ್ ಎಂದು ತಪ್ಪುದುನು ಇಲ್ರಿ. ನಮ್ದು ಎಲ್ಲಿಂತ್ರ ನೋಡ್ತೀರಿ ಅನ್ನೋದ್ ನಿಮಗ್ ಗೊತ್ತೈತ್ರಿ. ಎಂದಿಂತ್ರ ನೋಡ್ತೀರಿ ನಮ್ ಪರಿಸ್ಥಿತಿ ರೀ ನೀವು. ನಮಗ್ ನಿನ್ನೆ ರಾತ್ರಿ ಇಷ್ಟು ದೊಡ್ಡ ಹುಳ ಬಡ್ದಿದ್ರಿ ನಾವ್ರಿ. 30,000 ರೂಪಾಯಿ ತುಂಬಿರಿ ಮೇಡಮ್. 11 ವರ್ಷ ವಯಸ್ಸು ಮರಿ ಬಂದಾವ್ರಿ
ಮಾತಾಡಿ
ಸಾಹೇಬ್ರ, ಇವತ್ ಬಂದಿರ್ ನಮ್ಗ್ ನೆಲೆ ತೋರಿಸ್ ನೋಡ್ರಿ. ಸಾಹೇಬ್ರ, ನಮ್ಗ್ 2019ರಲ್ಲಿಂದ ಓಡಾಡ್ತಾರ್ರಿ, ಒಟ್ಟ ಯಾವ್ದು ಆಗ್ವಲ್ರಿ ನಮಗ್ರಿ. ನಮ್ ಪರಿಸ್ಥಿತಿನ ಕೆಟ್ಟ ಐತ್ರಿ. 2 ದಿವಸ ಅಷ್ಟೇ ಇಲ್ಲಿ ಗಂಜಿ ಕೇಂದ್ರದಾಗ ಎಲ್ಲಿ ಹೋಗುನ್ರಿ ನಾವು?
ಏನ್ರ ಕಡಿಮೆ ಬಿದ್ರೆ ನಾವೆಲ್ಲಾರು ಭಿಕ್ಷೆ ಬೇಡಾದ್ರೂ
ಗಮನಿಸ್ತಾ ಇದ್ದೀರಲ್ಲ, ಆರ್.ಬಿ.ತಿಮ್ಮಾಪುರ ಅವರು ಕೃಷ್ಣ ಬೈರೇಗೌಡರ ಬಳಿ ಜನರ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸ್ಪಂದಿಸೋದಕ್ಕೆ, ಅವರಿಗೆ ಪರಿಹಾರವನ್ನ ಒದಗಿಸಿಕೊಡೋದಕ್ಕೆ, ಜೀವನೋಪಾಯಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನ ಕೊಡೋದಕ್ಕೆ ಸರ್ಕಾರದಿಂದ ದುಡ್ಡನ್ನ ಕೊಡಬೇಕಾಗುತ್ತೆ. ಒಂದ್ ವೇಳೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡಿ, ಉಳಿದಿದ್ದನ್ನ ನಾನು ಭಿಕ್ಷೆ ಬೇಡಿ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ಆರ್.ಬಿ.ತಿಮ್ಮಾಪುರ ಮಾತನಾಡಿದ್ದಾರೆ. ಸರ್ಕಾರದ ಖಜಾನೆ ಖಾಲಿನ ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕಿದೆ ಈ ವಿಚಾರ.